ಇವು ಮೊನ್ನೆ ನಾ 5-6 ದಿವಸದಲ್ಲಿ ಇದೇ ಥರ ಆಗಿತ್ತು. ಒಂದು ಆಂಬುಲೆನ್ಸು ಕೂಡ ಫಾಸ್ಟಾಗಿ ಬರೋಕ್ಕಾಗ್ತಾ ಇರಲಿಲ್ಲ ಮೊನ್ನೆನು. ಆಮೇಲೆ ತಿರ್ಗಿ ಇವಾಗೂ ಸಹ ಬೈಕು ಎಲ್ಲ ಆಫ್ ಆತಾವೆ, ತಳ್ಕೊಂಬರೋ ಪರಿಸ್ಥಿತಿ ಇತ್ತು. ನೋಡಿ, ನಾವು ಹೂ ಹಾಕ್ಕೊಂಡು ಬ್ಯಾಗ್ ಎತ್ಕೊಂಡು ಹೋಗೋದು ಕಷ್ಟ ಆತೈತಣ್ಣ. ಏನಾಗಿದೆ, ಯಾರು ಕ್ರಮ ತಗೊಂತಲ್ಲ ಇದು.
ಏನು ಅಲ್ಲ, ಏನ್ ನೀರಿದು?
ಏನು ನಮ್ಮ ಸ್ಥಳ ಮಾತ್ರ ಇದು. ಅಲ್ಲಿ ಏನೋ ನಾವು ಇದು ಕೋಲಾರ ಬಿಟ್ಟವರೆಲ್ಲ ಆ ಪೈಪ್ ಹೊಡೆದಾಗಿದೆ ಅಂತೂ ಗೊತ್ತಿಲ್ಲ, ಇಲ್ಲ ಚರಂಡಿ ನೀರಂತೂ ಗೊತ್ತಿಲ್ಲ. ಇದು ಹೆಚ್ಚು ಕಮ್ಮಿ 15 ದಿವಸದಿಂದ ಇದೇ ಥರ ನಡೀತಾ ಇತ್ತು.
ಈಗ ಒಟ್ಟಿನಲ್ಲಿ ಕೆರೆ ತರ ತುಂಬ್ಕೊಂಡ್ಬಿಟ್ಟೈತೆ ರೋಡಲ್ಲಿ.
ಹ್ಞೂ, ಇದೇ ಥರ ತುಂಬ್ಕೊಂಡೈತೆ. ಭಾರಿ ತೊಂದರೆ ಆತೈತೆ. ಆ ಒಂದು ಆಂಬುಲೆನ್ಸ್ ಹೋಗೋಕ್ಕೂ ಆಗ್ತಾ ಇಲ್ಲ.
ಅಲ್ಲ, ಈಗ ಜಾಮ ಎಷ್ಟು ದೂರ ಆಗೈತಣ್ಣ?
ಜಾಮು ಹೆಚ್ಚು ಕಮ್ಮಿ ಇದು ನಮ್ದು ಚಿಂತಾಮಣಿ ರೋಡ್ ಗಂಟ ಆಗೈತೆ.
ಜಾಮ್ ಆಗ್ಬಿಟ್ಟೈತೆ.
ಜಾಮ್ ಆಗೈತೆ.
ಇದು ತೆರವುಗೊಳಿಸ್ಬೇಕಂತೀರಿ, ಸಂಬಂಧಪಟ್ಟವ್ರು ತೆರವುಗೊಳಿಸ್ಬೇಕು ಅಂತೀರಿ.
ಹೌದೌದು.
ನಿಮ್ಮ ಹೆಸರಣ್ಣ?
ನಾಗರಾಜ್.
ಇದರಿಂದ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿದೆ. ಹೇಳೋರಿಲ್ಲ, ಕೇಳೋರಿಲ್ಲ. ಪೊಲೀಸರು ಬಂದು ಸ್ವಲ್ಪ ಕ್ಲಿಯರ್ ಮಾಡ್ಬೇಕು ಟ್ರಾಫಿಕ್. ಅಲ್ಲಿ ಇನ್ನೂ ಅಲ್ಲಿ ಗಂಟ ಇದೆ, 2 ಕಿಲೋಮೀಟರ್ ಟ್ರಾಫಿಕ್ ಇದೆ. ಪೊಲೀಸರು ಬಂದು ಬೇಗ ಕ್ಲಿಯರ್ ಮಾಡಿ ಸ್ವಲ್ಪ ಮೂವ್ ಮಾಡಬೇಕು. ಕ್ರಮ ಕೈಗೊಳ್ಬೇಕಪ್ಪ ಬೇಗ ಹೊಸಕೋಟೆ ತಾಲೂಕಲ್ಲಿ.